Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶೀಲಾ ರಾಧಾಕೃಷ್ಣ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಶೀಲಾ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ. ಎಲ್ಲಿಂದ ಬಂದಿದ್ದೀರಮ್ಮ ನೀವು?
ನಾನು ವಿಜಯನಗರದಿಂದ ಬಂದಿದ್ದೀನಿ, ಬೆಂಗಳೂರು.
ಬೆಂಗಳೂರು ವಿಜಯನಗರನಾ? ಓಕೆ, ಇವತ್ತು ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ನಾನು ಮಾಡ್ತಾ ಇರೋದು ಪುರಿಉಪ್ಪಿಟ್ಟು ಅಂತ.
ಹ್ಮ್ ಹ್ಮ್
ಆ್ಯಕ್ಚುಲಿ ಇದು ಆಂಧ್ರ ಕಡೆ ಜಾಸ್ತಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಂಧ್ರದಲ್ಲಿ ಬುರುಗುಲ ಉಪ್ಮಾ ಅಂತ ಕರೀತಾರೆ ಇದನ್ನು.
ಹೌದಾ?
ನನಗೆ ಅಲ್ಲಿ ತಿಂದು ತುಂಬ ಇಷ್ಟ ಆಗಿ ನಾನು ಕಲಿತೆ ಇದನ್ನು,
ಹ್ಮ್ ಹ್ಮ್ ಹೌದಾ? ಓಕೆ, ಅದಕ್ಕೆ ಪುರಿಉಪ್ಪಿಟ್ಟು ಅಲ್ವಾ? ಪುರಿ ಉಪ್ಪಿಟ್ಟಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಪುರಿ ಉಪ್ಪಿಟ್ಟು. ಅದಕ್ಕೆ ಈರುಳ್ಳಿ ಬೇಕು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಅರಿಶಿನ, ಕರಿಬೇವು, ಉಪ್ಪು, ಒಣಕೊಬ್ಬರಿ, ಆಮೇಲೆ ಜೀರಿಗೆ, ಹಚ್ಕಾರದ ಪುಡಿ, ಆಮೇಲೆ ಹುರ್ಗಡ್ಲೆ ಮಸಾಲೆ ಪುಡಿ.
ಓಕೆ, ಸರಿ. ಏನು ಪುರಿ ಅಂತೀರಾ ಇದಕ್ಕೆ?
ಇದಕ್ಕೆ ಕಡಲೆಪುರಿ ಮಾಡ್ತೀವಲ್ಲ ಅದೇ ಸೇಮ್,
ಜೋಳ, ಕಡಲೆಪುರಿ ಆ ಥರ ಗಟ್ಟಿದಲ್ಲ, ಸಾಫ್ಟಾಗಿ ಬರುತ್ತಲ್ಲ ಅದು.
ಉಪ್ಪಿಲ್ದಿರೋದು ಇದು.
ಓಕೆ, ಇದಿವಾಗ ಹುರ್ಗಡ್ಲೆ ಮಸಾಲೆ ಪುರಿ ಅಂದರೆ ಏನು, ಹೇಗೆ ಮಾಡ್ಕೊಂಡಿದ್ದೀರಾ?
ಹುರ್ಗಡ್ಲೆ ಮಸಾಲೆ ಪುಡಿ ಬಂದು ನಾವಿದನ್ನ ಮನೇಲಿ ಮಾಡಿಟ್ಕೋತೀವಿ, ಪಲ್ಯಗಳಿಗೆಲ್ಲ ಹಾಕ್ತೀವಿ.
ಹ್ಮ್ ಹ್ಮ್ ಅಲ್ಲಮ್ಮ, ಇದನ್ನ ಹೇಗೆ ಮಾಡಿದ್ದೀರಾ?
ಇದಕ್ಕೆ ಧನಿಯಾ, ಜೀರಿಗೆ, ಹುರ್ಗಡ್ಲೆ ಪುಡಿ ಹಾಕಿರ್ತೀವಿ.
ಓಕೆ, ಅದನ್ನ ಏನು ಹುರಿದಿದ್ದೀರಾ ಅಥವಾ ಹಸಿನೇ?
ಇಲ್ಲ, ಹಸಿದು.
ಹೌದಾ? ಹುರ್ಗಡ್ಲೆಗೆ ಎಷ್ಟೆಷ್ಟು ಹಾಕಿದ್ದೀರಾ ಈಗ? ಒಂದು ಹ್ಮ್ ಹ್ಮ್
ಇವಾಗ 1 ಕಪ್ ಹುರ್ಗಡ್ಲೆಗೆ ಒಂದು 2 ಟೇಬಲ್ ಸ್ಪೂನ್ ಧನಿಯಾ ಹಾಕ್ತೀವಿ, ಆಮೇಲೆ 1 ಸ್ಪೂನ್ ಜೀರಿಗೆ ಪುಡಿ.
ಹ್ಮ್ ಹ್ಮ್ ಓಕೆ, ಸರಿ.
ಅದು ಮಾಡಿ ರೆಡಿಯಾಗಿ ಇಟ್ಕೊಂಡಿರ್ತೀವಿ ಯಾವಾಗಲೂ.
ರೆಡಿಯಾಗಿ ಹಸಿನೇ ಇಟ್ಕೊಂಡು ಮಿಕ್ಸಿಯಲ್ಲಿ ಹಾಕೊಂಡು ಚೆನ್ನಾಗಿ ನುಣ್ಣಗೆ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಹೌದು.
ಓಕೆ, ಸರಿ. ಹಾಗಾದ್ರೆ ಶುರು ಮಾಡೋಣ ಅಲ್ಲ? ಫಸ್ಟ್ ಏನು ಮಾಡ್ಕೊಡ್ತೀರಾ?
ಹೌದು. ಫಸ್ಟು ಬಾಣಲಿ ಕೊಡಿ, ಗ್ಯಾಸ್ ಹಚ್ಚಿಸ್ಕೊತೀನಿ.
ಓಕೆ, ಹಾಂ, ಹಚ್ಚಿಸ್ಕೊ.
ಎಣ್ಣೆ ಕೊಡಿ.
ಓಕೆ, ಮತ್ತು ಬೆಂಗಳೂರೇನಾ ಸ್ವಂತ ಊರು ನಿಮ್ಮದು?
ಹೌದು, ನಾ ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು ಎಲ್ಲ ಇಲ್ಲೇ.
ಹ್ಞೂ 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 ಮತ್ತು ಇದು ಆಂಧ್ರ ಸ್ಟೈಲ್ ಅಂದ್ರಲ್ಲ, ಹೇಗೆ ಇದು ಆಂಧ್ರ?
ಆಂಧ್ರದಲ್ಲಿ ಸಾಯಂಕಾಲದೊತ್ತು ಇದನ್ನು.
ಅಲ್ಲ, ನೀವು ಅಲ್ಲಿ ಆಂಧ್ರಕ್ಕೆ ಹೋಗ್ತೀರಾ? ಯಾರಾದರೂ ಇದ್ದಾರಾ ಹೇಗೆ?
ಇಲ್ಲ, ಮುಂಚೆ ನಾನು ವರಂಗಲ್ಲಲ್ಲಿದ್ದೆ, ತೆಲಂಗಾಣದಲ್ಲಿದ್ದೆ.
ಇದ್ರಾ ಅಲ್ಲಿ? ಹಾಂ ಹಾಂ ಹಾಂ. ಏನು ಬೇಕು?
ಇದು ಜೀರಿಗೆ ಹಾಕ್ಕೋತೀನಿ ಫಸ್ಟು.
ಓಕೆ. ಹ್ಞೂ ಹಾಗೆ ಆಂಧ್ರ ಸ್ಟೈಲ್ ಎಲ್ಲ ಕಲ್ತಿದ್ದೀರಾ?
ಹಾಂ, ಆಂಧ್ರ ಅಡುಗೆ ಎಲ್ಲ ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ.
ಹ್ಞೂ ಹ್ಞೂ ಅವರು ಆಂಧ್ರದವರಾ?
ಅವರೆಲ್ಲ ಅಲ್ಲಿನವರೇ.
ಹೌದಾ? Okay okay. ಹ್ಞೂ
ಅಂದರೆ ಅವರು ಓದಿದ್ದೆಲ್ಲ ಇಲ್ಲೇ.
ಹ್ಞೂ ಹ್ಞೂ ಹ್ಞೂ
ಇದು ಸ್ವಲ್ಪ ಇದು ಸಾಸಿವೆ ಥರ ಚಿಟ್ಲಲ್ಲ, ಒಂಚೂರು ಎಣ್ಣೆ ಕಾದಿದೆ ಅಂತ ಗೊತ್ತಾದಾಗ ಅರಿಶಿನ ಕೊಡಿ.
ಹ್ಞೂ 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 ಯಾರೆಲ್ಲ ಇದ್ದೀರಾ ಮನೆಯಲ್ಲಿ?
ನಾನು ನಮ್ಮ ಯಜಮಾನ್ರಿದ್ದೀವಿ. ನನ್ನ ಮಕ್ಕಳಿಬ್ರಿಗೂ ಮದುವೆ ಆಗಿದೆ.
ಹೌದಾ? ಹ್ಞೂ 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 ಇನ್ನೇನು ಹಾಕೋತೀರಾ?
ಹಸಿಮೆಣಸಿನ್ಕಾಯಿ.
ಎಲ್ಲಿದ್ದಾರೆ ಮಕ್ಕಳು?
ಮಕ್ಕಳಿಬ್ರು US ಅಲ್ಲೇ. ಇವಾಗ ಒಬ್ಬಳು ಒಂದು ಟೆಂಪ್ರರಿಯಾಗಿ ಇಲ್ಲೇ ಬಂದಿದ್ದಾಳೆ, ಅಲ್ಲಿನ ಸಿಟಿಸನ್ನೇ ಅವಳು.
ಹ್ಞೂ ಹ್ಞೂ ಹೌದಾ? ಹ್ಞೂ ಹ್ಞೂ ಹ್ಞೂ
ಕರಿಬೇವು ಕೊಡಿ, ಸೌಟ್ ಬೇಕಾಗಿದೆ.
ಹ್ಞೂ ಹ್ಞೂ ಇದಿವಾಗ ಸಾಯಂಕಾಲ ಮಾಡುವಂಥದ್ದು ಇದು ಪುರಿಉಪ್ಪಿಟ್ಟು.
ಹ್ಞೂ, ಸಾಯಂಕಾಲದ ಹೊತ್ತು, ನಾಟ್ ಇದು ಬೆಳಗಿನ ಹೊತ್ತು ತಿನ್ನೋದಕ್ಕಿಂತ ಸಾಯಂಕಾಲ ರುಚಿ.
ಹ್ಮ್ ಹ್ಮ್. ಯೂಶಲಿ ಸಂಜೆ ಅಲ್ಲ ಮಾಡೋದು.
ಕೊತ್ತಂಬರಿ ಕೊಡಿ.
ಮಂಡಕ್ಕಿ ಒಂಥರ ಇಲ್ಲೂ ಮಾಡ್ತಾರೆ, ಅಂದ್ರೆ ಇದಕ್ಕೆ ಮಂಡಕ್ಕಿ ಅಂತ ಹೇಳ್ತಾರಲ್ಲ.
ಹ್ಞೂ, ಅದೇ ಇಲ್ಲಿ ದಾವಣಗೆರೆಯಲ್ಲಿ ಮಾಡ್ತಾರೆ, ಬಟ್ ಸ್ವಲ್ಪ ಬೇರೆ ಥರ ಇರುತ್ತೆ ಅದು.
ಹ್ಮ್ ಹ್ಮ್. ಓಕೆ, ಸ್ವಲ್ಪ ವಿಧಾನ ಬೇರೆ ಥರ.
ಏನೋ ನಾನು ಇದನ್ನ ತಿಂದ ಅಭ್ಯಾಸ ನನಗೆ.
ಹ್ಮ್ ಹ್ಮ್. ಓಕೆ, ಇನ್ನೇನು ಹಾಕೋತೀರಾ?
ಈರುಳ್ಳಿ ಕೊಡಿ.
ಸ್ಪೂನ್ ತಗೋ. ಮಾಡ್ತಾ ಇರ್ತೀರಾ ಮನೆಯಲ್ಲಿ ಇದು ಪುರಿದು?
ಹಾಂ, ದಿಢೀರ್ ತಿಂಡಿಗೆ ನನ್ನ ಮಗಳು ಆಫೀಸಿಂದ ಇನ್ನೇನು 5-10 ನಿಮಿಷಕ್ಕೆ ಬರ್ತೀನಿ ಅಂದಾಗ, ಅಮ್ಮ ಹಸ್ವಾಗ್ತಿದೆ ಏನಾದರೂ ರೆಡಿ ಇದೆಯಾ ಅಂತಾಳೆ.
ಹ್ಮ್ ಹ್ಮ್ ಹ್ಮ್.
ನಾ ಮಾಡೇ ಇರಲ್ಲ, ರೆಡಿ ಇದೆ ಅಂತ ಹೇಳ್ಬಿಡ್ತೀನಿ.
ಹ್ಮ್ ಹ್ಮ್. ಹಾ ಹಾ, ಸರಿ, ಆಗ್ಬಿಡತ್ತೆ.
ಸೊ ಅವಳು ಬರೋಷ್ಟರಲ್ಲಿ ರೆಡಿ ಇರತ್ತೆ. ಇದು ತುಂಬ ಈಸಿ, ಹುರ್ಕೊಳ್ಳೋದಿಲ್ಲ ಏನು ನಿಮಗೆ.
ಹೌದು, ಈರುಳ್ಳಿ ಅಂತೂ ಇರುತ್ತೆ ಮನೆಯಲ್ಲಿ.
ಹಾಂ, ಹೌದು
ನೀವ್ ಹೇಳಿದ್ರಿ ಈ ಕಡ್ಲೆದು ಮಾಡಿ ಇಟ್ಟಿರ್ತೀರಾ ಅಂತ ಹೇಳ್ತಾ ಇದ್ರಲ್ಲ, ಇದನ್ನಂದ್ರೆ ಒಂದ್ಸತಿ ಮಾಡಿ ಇಟ್ಬಿಡ್ತೀರಾ?
ಹೌದು ಹೌದು, ಇಟ್ಬಿಡ್ತೀನಿ. ಅದೇನೂ ಆಗಲ್ಲ, ತಿಂಗಳುಗಟ್ಟಲೆ ಇಟ್ಟರು, ಒಂದು 2 ತಿಂಗಳು ಇಟ್ಟರು ಏನೂ ಹಳೇದಾಗಲ್ಲ.
ಹಾ. ಹ್ಮ್ ಹ್ಮ್. ಓಕೆ, ಇದಿವಾಗ ಈರುಳ್ಳಿ ಚೆನ್ನಾಗಿ ಹುರ್ಕೋಬೇಕಾ?
ಹೌದು, ಚೆನ್ನಾಗಿ ಆಗ್ಬೇಕು.
ಓಕೆ, ಸರಿ.
ಇನ್ನೊಂದು ಸ್ವಲ್ಪ ಎಣ್ಣೆ ಕೊಡಿ. ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತೀನಿ.
ಹ್ಮ್, ಹೌದಾ?
ಅದೇ ಇವಾಗೆಲ್ಲ ಡಯಟ್ ಕಾನ್ಷಿಯಸ್ ಅಂದ್ಬಿಟ್ಟು ಕಮ್ಮಿ ಮಾಡಿದ್ದೀನಿ.
ಹ್ಮ್, ಹೌದಾ?
ನನಗೆ ತುಂಬ ರುಚಿಯಾಗಿ ತಿಂದ ಅಭ್ಯಾಸ ಇಲ್ಲ.
ಹಾ, ರುಚಿ ಮಾಡೋದ್ ಮಾಡುವಾಗ ಚೆನ್ನಾಗಿ ರುಚಿ ರುಚಿ ಮಾಡ್ಕೊಂಡು ತಿನ್ಬೇಕು ಅಂತ.
ಕೊಡೋರ್ಗೂ ಹಂಗೆ ಕೊಡಬೇಕು ಅನ್ಸುತ್ತೆ. ನನ್ನ ಮಕ್ಕಳು ನನ್ನನ್ನು ಕಂಟ್ರೋಲ್ ಮಾಡ್ತಿದ್ದಾರೆ ಆ ಥರ.
ಹೌದಾ? ಹ್ಮ್, ಹೌದು, ಹೆಲ್ತ್ ವಿಚಾರ ನಾವು ನೋಡ್ಲೇಬೇಕಲ್ವಾ?
ಹೌದು, ಅದು ನೋಡ್ಕೋಬೇಕಲ್ವಾ, ಕರೆಕ್ಟು.
ಈಗ ಚೆನ್ನಾಗಿ ಅಂತ ಹೇಳಿ ಮತ್ತೆ ಮುಂದೆ ತೊಂದರೆ ಆಗ್ಬಾರ್ದು. ಈಗ ಹುರಿದಾಗಿದ್ಯಾ?
ಹಾಂ, ಈಗ ನೋಡಿ, ಇದು ಚಿನ್ನ ಗೋಲ್ಡನ್ ಬ್ರೌನ್ಗೆ ತಿರುಗಿದೆ.
ಹ್ಮ್ ಹ್ಮ್. ಸರಿ. ಹ್ಮ್ ಹ್ಮ್.
ಈಗ ಇಷ್ಟು ಸಾಕು.
ಹ್ಮ್ ಹ್ಮ್.
ಇವಾಗ ಒಂಚೂರು ಉಪ್ಪು ಹಾಕ್ತೀನಿ, ಕೊಡಿ.
ಹಾ.
ಸ್ವಲ್ಪ ಖಾರದ ಪುಡಿ ಕೊಡಿ.
ಸೊ ಹ್ಮ್ ಹ್ಮ್. ಸೊ ಮನೇಲಿ ಅಡುಗೆ ನೀವೇನಾ ಮಾಡೋದು ಈಗ?
ಹೌದು, ನಾನೇ ಮಾಡೋದು.
ಹೌದಾ? ಹ್ಮ್ ಹ್ಮ್ ಹ್ಮ್. ಯಾವ ಥರ, ಯಾವ ಸ್ಟೈಲ್ ಮಾಡೋದು ಜಾಸ್ತಿ ನೀವು?
ನಮ್ಮ ಮನೆಯಲ್ಲಿ ಮಿಕ್ಸು.
ಹ್ಮ್ ಹ್ಮ್. ಅಂದ್ರೆ ಯಾವ್ದೆಲ್ಲ ಮಿಕ್ಸ್ ಅಂದ್ರೆ?
ನಾವು ತಮಿಳ್ನವ್ರು ಮಾಡೋ ಅಡುಗೆ ಮಾಡ್ತೀವಿ, ಆಮೇಲೆ ಆಂಧ್ರ ಅಡುಗೆ, ಕರ್ನಾಟಕದ ಅಡುಗೆ ಎಲ್ಲ ಇಷ್ಟಪಡ್ತಾರೆ, ಎಲ್ಲ ಥರನೂ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಹ್ಮ್ ಹ್ಮ್. ಎಲ್ಲ ಥರ. ಓಕೆ.
ಪುರಿ ಕೊಡಿ, ಸ್ವಲ್ಪ ನೀರು ಬೇಕು.
ಇದಿವಾಗ ತಮಿಳ್ದು ಯಾರಿದ್ದಾರೆ ಹೇಗೆ, ಅಥವಾ ನಿಮ್ಗೆ ಇಂಟ್ರೆಸ್ಟ್ ಇಂದ ಕಲ್ತದ?
ಅಂದರೆ ನಾವು ಅಯ್ಯರ್ಸು,
ಹ್ಮ್ ಹ್ಮ್ ಹ್ಮ್. ಓಕೆ.
ಹಾಗಾಗಿ
ಹ್ಮ್ ಹ್ಮ್.
ನಮ್ಮ ಅಪ್ಪ ಮನೆ ಕಡೆ ಎಲ್ಲ ತಮಿಳ್ನವ್ರ ಅಡುಗೆ ಜಾಸ್ತಿ, ಅಲ್ಲಿರೋ ಅಡುಗೆ ಎಲ್ಲ ಹಾಗಾಗಿ ಕಲ್ತಿರೋದು.
ಹ್ಮ್ ಹ್ಮ್. ಹಾಗಾಗಿ ಅಲ್ಲಿದು ಅಡುಗೆ. ಹ್ಮ್ ಹ್ಮ್. ಹ್ಮ್ ಹ್ಮ್. ಇಂಟ್ರೆಸ್ಟ್ ಇದೆಯಾ ಹೊಸ ಹೊಸ ರುಚಿ ಕಲಿಯಕ್ಕೆ, ಅಡುಗೆ ಮಾಡೋದಕ್ಕೆಲ್ಲ?
ಫೋರ್ಸಿಬಲಾಗಿ ಕಲಿಯೋಂಗಾಗ್ಬಿಟ್ಟಿದೆ ಎಲ್ಲ.
ಹೌದಾ?
ಹಾಗಾಗಿ ಹೊಸ ರುಚಿಗಳು ಇಷ್ಟ ಆಗುತ್ತೆ.
ಹಾ, ಫೋರ್ಸಿಬಲ್ ಅಂದ್ರೆ ಹೇಗೆ?
ಅಂದರೆ ಯಾರಾದರೂ ಬರ್ತಾರೆ ನಮ್ಮ ಮನೆಗೆ, ಬೇರೆ ಬೇರೆ ಫ್ರೆಂಡ್ಸ್ ಬರ್ತಾರಲ್ಲ, ಅಯ್ಯೋ ಇವ್ರಿಗೆ ಆಂಧ್ರ ಅಡುಗೆ ಇಷ್ಟ ಆಗಲ್ಲಪ್ಪ, ಹಾಗಂದ್ ಅವ್ರಿಗೆ ತಕ್ಕನಂಗೆ ಮಾಡಬೇಕು ಅಂದ್ಬಿಟ್ಟು ಆ ಥರ ಮಾಡಿ ಅಭ್ಯಾಸ.
ಅನಿವಾರ್ಯತೆ. ಹ್ಮ್. ಆ ಥರ. ಹ್ಮ್. ಒಟ್ಟಾರೆ ಫೋರ್ಸಿಬಲ್ ಆಗಿ ಕಲ್ತು ಬಿಟ್ಟಿದ್ದೀರಾ.
ಇದು ನೋಡಿ, ಈ ಥರ ನೆನೆಸ್ಬಿಟ್ಟು ಸ್ವಲ್ಪ ನೀರಿದ್ರೂ ಪರವಾಗಿಲ್ಲ,
ಸರಿ, ಇಮಿಡಿಯೇಟ್ ತೆಗಿ. ಹ್ಮ್ ಹ್ಮ್.
ನೀರು ಕೆಳಗಡೆ ಉಳ್ಕೊಳ್ಳುತ್ತೆ, ಪುರಿ ಮಾತ್ರ ಹಾಕ್ಬಿಡೋದು.
ಹ್ಮ್ ಹ್ಮ್ ಹ್ಮ್. ಓ, ಜಾಸ್ತಿ ಹೊತ್ತು ನೆನ್ಸಿದ್ರೆ ಮೆತ್ತಗಾಗತ್ತೆ ಅನ್ಸುತ್ತಲ್ವಾ? ಇಮಿಡಿಯೇಟ್ ಹಾಕ್ಬೇಕು.
ತುಂಬ ಹಿಟ್ಟಿಟ್ಟಾಗ್ಬಿಡತ್ತೆ.
ಹ್ಮ್, ಹೌದು.
ಚೂರು ನಮಗೆ ಇದಾಗಿರಬೇಕು, ಆ ಶೇಪ್ ಬರಬೇಕು.
ಹ್ಮ್ ಹ್ಮ್. ಓಕೆ. ಸೊ ಮಂಡಕ್ಕಿ ದಿನ ಅಂದ್ರೆ ಇಲ್ಲೆಲ್ಲ ಮಂಡಕ್ಕಿ ಅಂತ ಹೇಳುದು, ನೀವೇನ್ ಹೇಳ್ತೀರಾ?
ಹೌದು, ನಾವಿದಕ್ಕೆ ಬುರುಗುಲ ಉಪ್ಮಾ ಅಂತ ಹೇಳ್ತೀವಿ ತೆಲುಗುನಲ್ಲಿ.
ಪುರಿನಾ? ಹಾ, ಬುರುಗಲ ಅಂದ್ರೆ ಪುರಿ ಬೇರೆ.
ಬುರುಗುಲು ಅಂದರೆ ಪುರಿ, ಕನ್ನಡದಲ್ಲಿ ಪುರಿಉಪ್ಪಿಟ್ಟು ಅಂತೀವಿ.
ಹ್ಮ್ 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 ಹ್ಮ್. ಇಲ್ಲ, ಇಲ್ಲಿ ಕರ್ನಾಟಕದಲ್ಲಿ ಇನ್ನೊಂದು ಶೈಲಿಯಲ್ಲೆಲ್ಲ ಸೌತ್ ಕೇಂದ್ರದಲ್ಲೆಲ್ಲ ಮಂಡಕ್ಕಿ ಅಂತ ಹೇಳ್ತಾರೆ.
ಅಂದರೆ ಕೆಲವ್ರು ನರ್ಗೀಸ್ ಅಂತ ಕೂಡ ಹೇಳ್ತಾರೆ, ಅದಕ್ಕೆ ಸ್ವಲ್ಪ ಹಸಿದು ಹಾಕ್ತಾರೆ ಅನ್ಸುತ್ತೆ.
ಹ್ಮ್ ಹ್ಮ್, ಹೌದೌದು. ಏನ್ ಬೇಕು
ಇವಾಗ ಹುರುಗಡ್ಲೆ ಪುಡಿ ಕೊಡಿ.
ಇದು? ನೀವು ಹೇಳಿದ್ರಿ ಪಲ್ಯಕ್ಕೂ ಎಲ್ಲ ಯೂಸ್ ಮಾಡ್ತೀನಿ ಅಂತ ಇದನ್ನ, ಈ ಪುಡಿನ.
ಹೌದು, ಇದು ನೀರಿನ ತರಕಾರಿ, ಸೌತೆಕಾಯಿ, ಹೀರೆಕಾಯಿ ತುಂಬ ರುಚಿಯಾಗಿರುತ್ತೆ ಇದು ಹಾಕ್ತು ಅಂದರೆ.
ಹ್ಮ್ ಹ್ಮ್. ಹೌದಾ? ಅಂದ್ರೆ ಸ್ವಲ್ಪ ಗಟ್ಟಿನೂ ಆಗತ್ತೆ ಅಂತನಾ?
ಒಣಕೊಬ್ಬರಿ ಪುಡಿ ಗಟ್ಟಿ ಅಂದರೆ ಒಂಥರ ಕೂಡುತ್ತೆ.
ನೀರಿನ ತರಕಾರಿ ಅಂದ್ರೆ ಸ್ವಲ್ಪ ಕೂಡುತ್ತೆ.
ಹೌದು, ಇದು ಒಣಕೊಬ್ಬರಿ ಪುಡಿ ಹಾಕ್ತಾ ಇದ್ದೀನಿ.
ಹಾ, ಸರಿ ಸರಿ. ಹ್ಮ್ ಹ್ಮ್
ಆ್ಯಕ್ಚುಲಿ ಇವೆರಡೂ ಸೇರಿಸಿ ಹಾಕಬೇಕು.
ಹ್ಮ್ ಹ್ಮ್.
ಒಣಕೊಬ್ಬರಿ ಫ್ರೆಶ್ ಆಗಿರಲ್ಲ ಅಂತ ನಾನು ಸೆಪ್ರೇಟಾಗಿ ಮಾಡಿ ಇಟ್ಕೋತೀನಿ ಒಣಕೊಬ್ಬರಿ ಪುಡಿನ.
ಓಕೆ. ಹ್ಮ್ ಹ್ಮ್ ಹ್ಮ್.
ತಗೊಳ್ಳಿ.
ಹಸಿ ಕೊಬ್ಬರಿಗಿಂತ ಒಣ ಕೊಬ್ಬರಿನೇ ಹಾಕೋದಾ ಇದಕ್ಕೆ?
ಹೌದು, ಹಸಿದು ಚೆನ್ನಾಗಿರಲ್ಲ ನಮಗದು.
ಹಸಿ ಕಾಯಿ ಬೇಡ. ಹ್ಮ್
ಮಾಮೂಲು ಉಪ್ಪಿಟ್ಟು ಅವಲಕ್ಕಿ ಆ ಥರ ಆಗ್ಬಿಡುತ್ತೆ, ಆ ಟೇಸ್ಟ್ ಬೇರೆ ಇರುತ್ತೆ ಇವಾಗ.
ಹ್ಮ್ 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 ಹ್ಮ್. ಓಕೆ ಓಕೆ, ಸರಿ.
ಈಗ ಇದು
ಎಲ್ಲ ಹಾಕಿದ್ದೀರಾ?
ಆಲ್ಮೋಸ್ಟ್ ಆಗ್ತಾ ಇದೆ.
ಆಲ್ಮೋಸ್ಟ್ ಆಗ್ತಾ ಇದೆ. ಹ್ಮ್ ಹ್ಮ್. ಓಕೆ, ಸ್ವಲ್ಪ ಎಲ್ಲ ಒಟ್ಟಿಗೆ ನೀವು ಕಲಿಸ್ಬೇಕಲ್ಲ.
ಹೌದು, ಅಷ್ಟೇ, ಎಲ್ಲ ಕೂಡ್ಕೊಂಡಿದೆ ಇದು.
ಓಕೆ, ಸರಿ. ಈಗ ಪುರಿಉಪ್ಪಿಟ್ಟು ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ. ಇನ್ನೊಂದು ಅಡುಗೆ ಏನು ಮಾಡ್ತಾ ಇದ್ದೀರಾ?
ಇನ್ನೊಂದು ದಿಢೀರ್ ಗೊಜ್ಜು ಅಂತ ಮಾಡ್ತೀನಿ.
ದಿಢೀರ್ ಗೊಜ್ಜಾ? ಓಕೆ.
ಹೌದು,
ದಿಢೀರ್ ಗೊಜ್ಜಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅದಕ್ಕೆ ಈರುಳ್ಳಿ, ಟೊಮೆಟೊ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಬೆಲ್ಲ, ಮೆಣಸಿನ ಪುಡಿ, ಅರಿಶಿನ, ಕರಿಬೇವು, ಕೊತ್ತಂಬರಿ, ಆಮೇಲೆ ಅಕ್ಕಿ ಹಿಟ್ಟು, ಮೆಣಸಿನ್ಕಾಯಿ ಇಷ್ಟು ಹಾಕ್ತೀನಿ.
ಓಕೆ, ಇದಿಷ್ಟು ದಿಢೀರ್ ಗೊಜ್ಜು ಅಲ್ವಾ? ಓಕೆ, ಇದರಲ್ಲಿ ಮೇಯ್ನಾಗಿ ತರಕಾರಿ ಈರುಳ್ಳಿ ಮತ್ತು ಟೊಮೆಟೊನಾ?
ಹೌದು,
ಓಕೆ, ಸರಿ. ಹಾಗಾದರೆ ದಿಢೀರ್ ಗೊಜ್ಜು ಸ್ಟಾರ್ಟ್ ಮಾಡೋಣ ಅಲ್ಲ?
ಆಯಿತು, ಮಾಡೋಣ.
ಏನು ಬೇಕಿವಾಗ?
ಬಾಣಲಿ ಕೊಡಿ.
ಓಕೆ, ಇದೇನಿದು ದಿಢೀರ್ ಅಂತ ಇಟ್ಟಿದ್ದೀರಾ? ಬೇಗ ಆಗತ್ತಾ ಇದು?
ಹ್ಞೂ ಹೌದು, ಯಾಕಂದರೆ ಒಂದೊಂದು ಸಲ ನಾನೇ ನನಗೆ ಎಲ್ಲ ಸ್ವಲ್ಪ ದಿಢೀರಂತಾನೆ ಮಾಡಿ ಅಭ್ಯಾಸ, ಜಾಸ್ತಿ ಸ್ಪೆಂಡ್ ಮಾಡಬಾರ್ದು ಅಂದ್ಬಿಟ್ಟು ಬೇಗ ಕಾಯಿಸ್ಬಾರ್ದು ಯಾರನ್ನು ಅಂತ ಮಾಡಿಬಿಡ್ತೀನಿ ಈ ಥರ ಎಲ್ಲ.
ದಿಢೀರ್ ಅಂತ ಹೆಸರು ಯಾರು ನೀವೇ ಇಟ್ಟಿದ್ದಾ? ಹೌದಾ? ಹ್ಮ್ ಹ್ಮ್, ಸರಿ. ಓಕೆ, ಒಲೆ ಹಚ್ಕೊಂಬಿಡಿ.
ಆಯಿತು,
ಅಂದರೆ ಕೆಲವೊಂದು ಸತಿ ಬೆಳಿಗ್ಗೆ ಎಸ್ಪೆಷಲಿ ಸ್ಕೂಲ್ ಹೋಗುವ ಮಕ್ಕಳಿದ್ರೆ, ಆಫೀಸಿಗೆ ಹೋಗೋರೆಲ್ಲ ಇದ್ದರೆ ಇಂಥ ದಿಢೀರ್ ಅನ್ನೋದೇ ಬೇಕು.
ಬೆಳಗಿನ ಹೊತ್ತು ಕರೆಕ್ಟ್. ಹೌದು,
ಯಾರಿಗೆ ಜಾಸ್ತಿ ಸಮಯ ಇರಲ್ಲ, ಆವಾಗ ಹೆಲ್ಪ್ ಆಗತ್ತೆ. ಏನು ಬೇಕು ಇವಾಗ?
ಎಣ್ಣೆ ಬೇಕಾಗಿತ್ತು.
ಇದು ಯಾವ ಶೈಲಿ ಇದು? ಈ ಗೊಜ್ಜು ನೀವೇ ಮಾಡಿದ್ದ ಅಥವಾ ಯಾವ್ದಾದ್ರು ಒಂದು ಪ್ರದೇಶದಿಂದ ಕಲ್ತಿದ್ದ ಆ ಥರ ಏನಾದ್ರು ಇದೆಯಾ?
ಹಾಗೇನಿಲ್ಲ, ಚಿಕನಲ್ಲಿ ನಮ್ಮಮ್ಮ ಮಾಡೋರು.
ಹ್ಮ್ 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 ಹ್ಮ್.
ನಮ್ಮಮ್ಮ ಮಾಡಿದಾಗೆ ನಮಗೆಲ್ಲ ತುಂಬ ಇಷ್ಟ ಆಗೋದು.
ಓಕೆ.
ಈಗ ನನಗೆ ಸಾಸಿವೆ ಬೇಕು, ಹಾಗಾಗಿ ಕಲ್ತಿದ್ದು ಇದನ್ನು.
ಹ್ಮ್. ಓಕೆ. ಹ್ಮ್ ಹ್ಮ್. ಸೊ ಏನು ಜಾಸ್ತಿ ಕಟ್ ಮಾಡೋದಕ್ಕೂ ಏನಿಲ್ಲ, ಒಗ್ಗರಣೆ ಸಾಮಾನು ಮತ್ತೆ ಈರುಳ್ಳಿ ಮತ್ತೆ ಟೊಮೆಟೊ ಮಾತ್ರ ಕಟ್ ಮಾಡಿದ್ರೆ ಆಗತ್ತೆ ಅಂತ.
ಹೌದು,
ಓಕೆ, ಸಾಸಿವೆ ಆಯ್ತು. ಇನ್ನೇನು
ಈಗ ಸ್ವಲ್ಪ ಇದು ಸಾಸಿವೆ ಇದಾಗಲಿ.
ಆದ್ಮೇಲೆ ಯಾವ್ದು ಹಾಕ್ತೀರಾ?
ಹಾಂ, ಕಡಲೆಬೇಳೆ.
ಕಡಲೆಬೇಳೆನಾ? ಮತ್ತೆ ಅಡುಗೆ ಎಲ್ಲ ಎಲ್ಲಿ ಅಮ್ಮನೇ ಎಲ್ಲ ಕಲಿಸಿದ್ದ ನಿಮಗೆ ಹೇಗೆ, ಅಥವಾ ಮದುವೆ ಆದ್ಮೇಲೆ ಕಲ್ತಿದ್ದು?
ಮದುವೆ ಆದಮೇಲೆ ಹೆಚ್ಚು ಕಮ್ಮಿ ನಾ ಕಲ್ತಿದ್ದು.
ಹಾ ಹಾ ಹಾ. ಓಕೆ.
ಮದುವೆ ಆದಮೇಲೆ ತುಂಬ ಐಟಮ್ಸ್ ಕಲ್ತ್ಬಿಟ್ಟೆ ಫಾಸ್ಟಾಗಿ.
ಹೌದಾ? ಹ್ಮ್ ಹ್ಮ್ ಹ್ಮ್.
ಉದ್ದಿನಬೇಳೆ ಕೊಡಿ.
ಅವಾಗ ಅನಿವಾರ್ಯತೆ, ಮುಂಚೆ ಅಮ್ಮನ ಮನೆಯಲ್ಲಿ ಅಷ್ಟೊಂದು ಕಂಪಲ್ಷನ್ ಏನ್ ಇರೋದಿಲ್ಲ ಹೆಚ್ಚಿನವ್ರಿಗೆ.
ಹೌದು, ಇರಲಿಲ್ಲ, ಕುಕ್ಕರ್ ಇಡಕ್ಕೂ ಬರ್ತಾ ಇರಲಿಲ್ಲ ನನಗೆ.
ಓಕೆ. ಹ್ಮ್ ಹ್ಮ್.
ಜೀರಿಗೆ ಕೊಡಿ, ಅರಿಶಿನ ಕೊಡಿ.
ಈ ದಿಢೀರ್ ಗೊಜ್ಜು ಅಂದ್ರೆ ಯಾವ್ದಕ್ಕೆಲ್ಲ ನೀವು ಉಪಯೋಗಿಸ್ತೀರಾ ಮನೇಲಿ?
ಇದು ಸ್ಯಾಂಡ್ವಿಚ್ ಥರ ಮಾಡ್ಬೋದು.
ಏನು
ಮೆಣಸಿನ್ಕಾಯಿ ಬೇಕು.
ಸ್ಯಾಂಡ್ವಿಚ್ ಈಗ?
ಇದು ಬ್ರೆಡ್ಗೆ ಮಧ್ಯೆ ಇಟ್ಬಿಟ್ಟು ಎರಡು ಕಡೆ ರೋಸ್ಟ್ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ.
ಹಾ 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 ಹಾ. ಇದಕ್ಕೆ ಇದನ್ನ ಅದ್ರ ಮಧ್ಯೆ ಇಟ್ಕೊಂಡು ತಿನ್ನೋದಾ?
ಇದಕ್ಕೂ ಹೌದು, ಅದು ಮಾಡ್ಬೋದು. ಈರುಳ್ಳಿ ಕೊಡಿ,
ಹ್ಮ್ ಹ್ಮ್. ಸೊ ಗೊಜ್ಜುಗಳೆಲ್ಲ ಮನೇಲಿ ಮಾಡ್ತೀರಾ?
ಸೌಟ್ ಬೇಕಾಗಿತ್ತು ಕೊಡಿ ಅದು.
ಓಕೆ. ಗೊಜ್ಜುಗಳೆಲ್ಲ ಮಾಡ್ತೀರಾ ಮನೇಲಿ?
ಹ್ಞೂ, ಗೊಜ್ಜುಗಳೆಲ್ಲ ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್
ಇದು ಚಪಾತಿ, ಪೂರಿ ಅದಕ್ಕೆಲ್ಲ ಚೆನ್ನಾಗಿರುತ್ತೆ ಇದು.
ಹ್ಮ್ ಹ್ಮ್. ಬೇರೆ ಇನ್ನೇನ್ ಮಾಡ್ತೀರಾ ಈಗ ಈರುಳ್ಳಿ ಟೊಮೆಟೊ ಬಿಟ್ಟು ಬೇರೆ ಏನಾದ್ರು?
ಬೇರೆ ಚನ್ನಾ ಮಸಾಲ ಮಾಡ್ತೀನಿ, ರಾಜ್ಮಾ,
ಹ್ಮ್ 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 ಹ್ಮ್. ಅಂದ್ರೆ ಈ North Indian style.
ಅದೆಲ್ಲ ಇಂಟ್ರೆಸ್ಟಿಂದ ಕಲ್ತಿದ್ದು. North Indian style ಅದೆಲ್ಲ.
ಹ್ಮ್ ಹ್ಮ್. ಕೂರ್ಮಾ ಎಲ್ಲ ಮಾಡ್ತಾರಲ್ಲ, ಆ ಥರ ಎಲ್ಲ ಮಾಡ್ತೀರಾ?
ಹಾಂ, ಮಿಕ್ಸ್ಡ್ ವೆಜಿಟೇಬಲ್ಲು ಎಲ್ಲ ಮಾಡ್ತೀನಿ.
ಹ್ಮ್ ಹ್ಮ್.
ಟೊಮೆಟೊ ಕೊಡಿ.
ಇದೆಲ್ಲ ಇಷ್ಟನಾ ಈಗ ಗೊಜ್ಜೆಲ್ಲ, ಟೊಮ್ಯಾಟೊ ಈರುಳ್ಳಿದು ಮನೇಲಿ ಎಲ್ರಿಗೂ?
ಹಾಂ, ಇದೆಲ್ಲ ಇಷ್ಟ
ಹ್ಮ್ ಹ್ಮ್ ಹ್ಮ್.
ತಗೊಳ್ಳಿ.
ಒಂದೊಂದ್ಸತಿ ನಮ್ಗೆ ಗೊತ್ತಿರಲ್ಲ, ಈ ಟೊಮ್ಯಾಟೊ ಈರುಳ್ಳಿ ಕೂಡ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇರುತ್ತೆ. ಟೊಮ್ಯಾಟೊ ಅಲ್ಲಿ ಕೂಡ ವಿಟಮಿನ್ ಸಿ ಇದೆ, ಪ್ರೋಟೀನ್ಸ್ ಇರುತ್ತೆ.
ಹೌದು ಹೌದು,
ಈರುಳ್ಳಿ ಅಂತೂ ತುಂಬಾ ಒಳ್ಳೇದು ಹಸಿ ತಿಂದ್ರೆ. ನಮಗೆ ಗೊತ್ತಿಲ್ಲದೇನೆ ಇಂಥ ಗೊಜ್ಜು ಎಲ್ಲ ಮಾಡ್ಕೊಂಡ್ರೆ
ಹೌದು ಹೌದು, ಕರೆಕ್ಟು. ಅದು ಈರುಳ್ಳಿ ಹಗುರವಾಗಿರತ್ತೆ ಕೂಡ, ಇದು ತರಕಾರಿ ಹೆವಿ ಅನ್ಸೋದಿಲ್ಲ ನಮಗೆ.
ನಾವು ಯಾವುದೇ ಬೇರೆದು. ಹ್ಮ್ ಹ್ಮ್ ಹ್ಮ್. ಇದು ಫ್ಲೇಮು ಸಣ್ಣ ಉರಿಯಲ್ಲೇ ಮಾಡ್ಬೇಕಾ ಅಥವಾ?
ಈಗ ಬೆಲ್ಲ ಕೊಡಿ. ಹಾಂ, ಸಣ್ಣ ಉರಿ ವಾಸಿ, ಅವಾಗ ನೀರು ಬಿಟ್ಕೊಳ್ಳುತ್ತೆ ಟೊಮೆಟೊ ಎಲ್ಲ ಚೆನ್ನಾಗಿ ಕೂಡ್ಕೊಳ್ಳುತ್ತೆ ಅಂತ.
ಹೌದಾ? ಹ್ಮ್ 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 ಹ್ಮ್. ಓಕೆ. ಮತ್ತೆ ಬೆಲ್ಲ ಅಂತ ಹೇಳಿದ್ರಲ್ಲ?
ಹಾಂ, ಬೆಲ್ಲ ಬೇಕು. ಇದು ಗೊಜ್ಜಾದ್ರಿಂದ ಬೆಲ್ಲ ಹಾಕಿದ್ರೆ ರುಚಿ ಬರುತ್ತೆ.
ಹ್ಮ್ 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 ಹ್ಮ್.
ಉಪ್ಪು,
ಮತ್ತೆ ಬೇರೆ ಏನ್ ಹವ್ಯಾಸ ಇದೆ? ಅಡಿಗೆ ಅಂತೂ ನೀವು ಅವಾಗ ಹೇಳ್ದಂಗೆ ಕಂಪಲ್ಷನ್ ಆಗ್ಬಿಟ್ಟಿದೆ ನಿಮ್ಗೆ, ಫೋರ್ಸಿಬಲಿ ಕಲ್ತ್ಬಿಟ್ಟೆ ಅಂತ ಹೇಳಿದ್ರಿ.
ಹೌದೌದು, ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ಡಿಶ್ ಇಷ್ಟಪಡ್ತಾರೆ ಮನೇಲಿ, ಹಾಗಾಗಿ ಕಲಿಯೋ ಹಂಗಾಯ್ತು.
ಹ್ಮ್ ಹ್ಮ್ ಹ್ಮ್. ಅನಿವಾರ್ಯತೆಯಾಗಿ ಕಲಿಬೇಕಾಯ್ತು.
ಹೌದೌದು.
ಹ್ಮ್ ಹ್ಮ್. ಬೇರೆ ಇನ್ನೇನಾದ್ರೂ ಹವ್ಯಾಸ ಇದೆಯಾ?
ನಾನು ಯೋಗಾಗೆ ಹೋಗ್ತೀನಿ, ಆಮೇಲೆ ಫ್ಯಾಷನ್ ಜ್ಯುವೆಲ್ರಿ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಹೌದಾ?
ಇದೆಲ್ಲ ಹಾಬೀಸು. ಬಟ್ ಯೋಗ ಬಂದು ಹೆಲ್ತ್ ಕಾನ್ಷಿಯಸ್ ಆದ್ದರಿಂದ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸೋಷಿಯಲ್ ಸರ್ವೀಸಲ್ಲಿ ಬ್ಲೈಂಡ್ ಸ್ಕೂಲ್ಗೆ ಹೋಗ್ಬಿಟ್ಟು ಅವ್ರಿಗೆ ಬಂದ್ಬಿಟ್ಟು ಲಿಪಿ ಅವ್ರಿಗೆ ಟೈಪ್ ಮಾಡೋದಕ್ಕೆ ಇರೋದಿಲ್ಲ ಟೆಕ್ಸ್ಟ್ ಬುಕ್ಕು.
ಹ್ಮ್ ಹ್ಮ್.
ನಾವು ರೆಗ್ಯುಲರ್ ಟೆಕ್ಸ್ಟ್ ಬುಕ್ಕಿಂದ ಡಿಕ್ಟೇಟ್ ಮಾಡಿದ್ರೆ ಅವ್ರು ಟೈಪ್ ಮಾಡ್ಕೋತಾರೆ.
ಹ್ಮ್ ಹ್ಮ್. Okay okay.
ನಮ್ಮನೆ ಹತ್ರ ಒಂದು ಸಾಯಿಬಾಬಾ ಟೆಂಪಲ್ ಇದೆ, ಅಲ್ಲಿಗೆ ಹೋಗಿ ಅದನ್ನು ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಆ ಥರ ಸುಮ್ಮನೆ ಸರ್ವಿಸ್ ಥರ ಹೋಗಿ ಮಾಡ್ತಾ ಇದ್ದೀರಾ?
ಸರ್ವೀಸ್ ಹೌದು, ವಾರಕ್ಕೆ 2 ಸಲ ಒಂದು ಸಲ ಯಾವಾಗ ಆಗುತ್ತೋ ಅವಾಗ ಹೋಗ್ಬೋದು.
ಓಹೋ, ಹೌದಾ? ಯಾವಾಗ ಟೈಮ್ ಇದ್ದಾಗ. Okay okay.
3-4 ಜನ ಕೂತಿರ್ತಾರೆ ಅಲ್ಲಿ ಪಾಪ ಬ್ಲೈಂಡ್ ಸ್ಟೂಡೆಂಟ್ಸು.
ಹ್ಮ್ ಹ್ಮ್. ನೀವು ಡಿಕ್ಟೇಟ್ ಮಾಡೋದು, ಅವರು ಟೈಪ್ ಮಾಡ್ತಾರೆ.
ಡಿಕ್ಟೇಟ್ ಮಾಡಿದ್ರೆ ಅವರು ಟೈಪ್ ಮಾಡ್ಕೋತಾರೆ, ಅವರು ಎಕ್ಸಾಮ್ಗೆ ಓದ್ಕೊಳ್ಳೋಕ್ಕೆಲ್ಲ ಅನುಕೂಲ ಆಗುತ್ತೆ.
ಓಕೆ, ಹೆಲ್ಪ್ ಆಗತ್ತೆ. ಹಾ, ಓಕೆ ಓಕೆ.
ಹೌದು,
ಅವ್ರದ್ದು ಬ್ರೈಲ್ ಲಿಪಿ ಅಂತ ಇರುತ್ತಲ್ವಾ? ಅಂದ್ರೆ ಮಾತ್ರ ಎಲ್ಲದೂ ಅದಿನ್ನೂ ಆಗಿಲ್ಲ ಅನ್ಸುತ್ತಲ್ವಾ?
ಅದು ಕೆಲವು ಟೆಕ್ಸ್ಟ್ ಬುಕ್ಕಿಗೆ ಇರಲ್ವಂತೆ. ಹಾಂ ಹೌದು, ಅದಾಗಿಲ್ಲದೆ ಇರೋದಕ್ಕೆ ನಾವು ಇದು ಮಾಡ್ಬೇಕು.
ಓಕೆ, ಹೆಲ್ಪ್ ಮಾಡೋದು.
ಆ ಥರ ಏನೋ ಒಂಚೂರು ನಮ್ಮ ಕೈಲಾದ್ದು ಮಾಡೋದು ಅಂತ.
ಓಕೆ, ಏನೋ ಒಂದು ಯಾವ್ದಾದ್ರು ಒಂದು ರೀತಿಯಲ್ಲಿ ಆದಷ್ಟು ಮಾಡೋದು. Okay okay.
ಆಮೇಲೆ ಇನ್ನರ್ ವೀಲ್ ಕ್ಲಬ್ಬಲ್ಲಿದ್ದೀನಿ.
ಹ್ಮ್ ಹ್ಮ್.
ಆಮೇಲೆ ಶುಭಪ್ರಿಯ ಮಹಿಳಾ ಮಂಡಳಿ, ಅದು ನಮ್ಮ ಅಕ್ಕನೇ ನಡೆಸ್ತಾ ಇರೋದು, ಅದರಲ್ಲಿ ಮೆಂಬರ್ ಆಗಿದ್ದೀನಿ.
ಹೌದಾ? ಓಕೆ ಓಕೆ. ಮೆಂಬರ್ ಆಗಿದ್ದೀರಾ?
ಸ್ವಲ್ಪ ಮುಚ್ಚಳ ಕೊಡಿ, ಅದು ಲಿಡ್ ಕೊಡಿ ಸ್ವಲ್ಪ, ಒಂದು ಸ್ವಲ್ಪ ಉಪ್ಪೆಲ್ಲ ಇದಾಗಲಿ ಅಂತ.
ಮುಚ್ಚಳ ಹಾಕಿ ಬೇಯಿಸ್ಬೇಕಾ ಇದು ಸ್ವಲ್ಪ ಹೊತ್ತು? ಓ. ಹ್ಮ್ ಹ್ಮ್ ಹ್ಮ್. ಸರಿ. ಈಗ ಬೆಂದಿದ್ಯಾ? ಚೆಕ್ ಮಾಡ್ತೀರಾ?
ಹಾಂ ನೋಡ್ತೀನಿ.
ಬೆಂದಿರ್ಬೋದಾ? ಆಗಿದ್ಯಾ?
ಹಾಂ ಆಗಿದೆ.
ಹ್ಮ್ ಹ್ಮ್
ಈಗ ಇದಕ್ಕೆ ಇದು ಮೆಣಸಿನ ಪುಡಿ ಕೊಡಿ.
ಹ್ಮ್ ಹ್ಮ್. ಇದು ಬರೇ ಅಚ್ಕಾರದ ಪುಡಿನಾ? ಮೆಣಸಿನ ಪುಡಿ ಮಾತ್ರ?
ಇಲ್ಲ ಇಲ್ಲ, ಇದು ನಾವು ಸಾರು ಮಾಡ್ತೀವಿ ಇದರಲ್ಲಿ ಮೆಣಸಿನ ಪುಡಿ, ಸಾರಿನ ಪುಡಿ ಇದು.
ಏನ್ ಹಾಕಿದ್ದೀರಾ ಅದಕ್ಕೆ? ಸಾರಿನ ಪುಡಿನಾ? ಏನ್ ಹಾಕಿದ್ದೀರಾ ಅದಕ್ಕೆ? ಏನೆಲ್ಲ?
ಇದಕ್ಕೆ ಧನಿಯಾ, ಜೀರಿಗೆ, ಆ್ಯಕ್ಚುಲಿ ಮೈಗೆ ತುಂಬ ಒಳ್ಳೆಯದು, ನೆಗಡಿ ಎಲ್ಲ ಆದ್ರೆಲ್ಲ ಇದಕ್ಕೆ.
ಹ್ಮ್ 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 ಹ್ಮ್. ಧನಿಯಾ, ಜೀರಿಗೆ ಮತ್ತೆ?
ಇದರಲ್ಲಿ ಸಾರು ಧನಿಯಾ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಮೆಂತ್ಯ, ಸಾಸಿವೆ ಇದೆಲ್ಲ ಹುರಿದ್ಬಿಟ್ಟು ಚೆನ್ನಾಗಿ ಪುಡಿ ಮಾಡಿ ಇಟ್ಕೋತೀವಿ.
ಹ್ಮ್ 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 ಹ್ಮ್. ಸಾರಿಗೆಲ್ಲ ಟೊಮ್ಯಾಟೊ ಸಾರು, ಬೇಳೆ ಸಾರಿಗೆಲ್ಲ ಹಾಕ್ತಾರಲ್ಲ?
ಹ್ಞೂ, ಟೊಮೆಟೊ, ಹುಣಸೆಹಣ್ಣು ಎಲ್ಲದಕ್ಕೂ ಹಾಕ್ಬೋದು. ಈಗ ಸಾರಿನ ಪುಡಿ ಹಾಕ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಈಗ ಮೆಂತ್ಯದ ಪುಡಿ ಕೊಡಿ ಸ್ವಲ್ಪ.
ಇದು ಮೆಂತೆ ಪುಡಿ ಹೇಗೆ ಮಾಡ್ಕೊಂಡಿದ್ದೀರಮ್ಮ?
ಇದು ಮೆಂತ್ಯ, ಗೋಧಿ ಹಿಟ್ಟು, ತೊಗರಿಬೇಳೆ ಎಲ್ಲ ಹುರಿದ್ಬಿಟ್ಟಿರ್ತೀನಿ.
ಮೆಂತ್ಯ, ಗೋಧಿ ಹಿಟ್ಟು ಮತ್ತೆ ತೊಗರಿಬೇಳೆ.
ಗೋಧಿ ಗೋಧಿ
ಗೋಧಿ ಮತ್ತೆ ತೊಗರಿಬೇಳೆ, ಇದು ಮೂರಾ?
ತೊಗರಿಬೇಳೆ, ಆಮೇಲೆ ಜೀರಿಗೆ, ಮೆಣಸು ಇದೆಲ್ಲ ನೆಗಡಿಗೆ ಒಂಚೂರು ಅನ್ನ, ತುಪ್ಪ ಎಲ್ಲ ಹಾಕಿ ಎಲ್ಲ ಹುರಿದಿರೋದು ಇದು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಪುಡಿ ಎಲ್ಲ ಇದೆಲ್ಲ ಮನೆಯಲ್ಲಿ.
ಅದನ್ನೆಲ್ಲ ಹುರಿದಿದ್ದೀರಾ ಹಸಿನಾ? ಹುರಿದ್ಬಿಟ್ಟು ಪುಡಿ ಮಾಡಿದ್ದೀರಾ? ಓಕೆ ಓಕೆ. ನೀವು ಹೇಳಿದ್ದು ಮೆಂತೆ ಮಾತ್ರ, ಅದರಲ್ಲಿ ಎಷ್ಟೊಂದು ಬೇರೆ ಬೇರೆ ಹಾಕ್ಬಿಟ್ಟಿದ್ದೀರಾ.
ಅದರಿಂದ ನನಗೆ ಹೌದು ಮೆಂತ್ಯದ ಪುಡಿ ಅಂತ ಹೆಸರೇ.
ಹೆಸರೇ ಹಾಗೆ ಹೇಳದಾ?
ಕರಿಬೇವು, ಕೊತ್ತಂಬರಿ ಎರಡು ಬೇಕು.
ಹ್ಮ್ ಹ್ಮ್.
ಸೊ ಇದೆಲ್ಲ ಪುಡಿಗಳು ಮನೆಯಲ್ಲೆಲ್ಲ ಮಾಡಿಬಿಡ್ತೀರಾ?
ಹೌದು, ಎಲ್ಲ ರೆಡಿ ಮಾಡಿ. ನಮ್ಮ ಮನೇಲಿ ಸ್ವಲ್ಪ ಡ್ರೈ ಪುಡಿನೇ ಇಷ್ಟಪಡ್ತಾರೆ ಎಲ್ಲ, ರುಬ್ಬೋದಕ್ಕಿಂತ.
ಹ್ಮ್ ಹ್ಮ್ ಹ್ಮ್. Okay okay.
So ಇದು ಒಂದು 2-3 ದಿನ ಅದು ಕೆಡೋದಿಲ್ಲ ಇರುತ್ತೆ ಈ ಗೊಜ್ಜು, ಯಾಕೆಂದರೆ ಹಸಿ ಕೊಬ್ಬರಿ ಏನು ಹಾಕಿರಲ್ಲ.
ಯಾವುದು ಗೊಜ್ಜಾ? ಹಾಂ ಹಾಂ. ಮತ್ತೆ
ಕೊತ್ತಂಬರಿ ಕೊಡಿ
2-3 ದಿನ ಅಂದರೆ ಯಾವುದಕ್ಕೆ ಒಂದು ಸತಿ ಮಾಡಿದ್ರೆ ಫ್ರಿಜ್ಜಲ್ಲಿ ಇಡಬೇಕಾ ಅಥವಾ?
ಮಾಡು. ಈವನ್ ಇಲ್ಲ ಫ್ರಿಜ್ಜಲ್ಲಿ ಇಡದೆ ಒಂದು ದಿನ ಇಡ್ಬೋದು.
ಹ್ಮ್ ಹ್ಮ್
ಫ್ರಿಜ್ಜಲ್ಲಿ ಇಟ್ಟರು ಒಂದು 2-3 ದಿನ ಏನಾಗಲ್ಲ.
ಹ್ಮ್ ಹ್ಮ್. ಸರಿ.
ಆಮೇಲೆ ಇದು ಅಕ್ಕಿ ಹಿಟ್ಟು, ಆಮೇಲೆ
ಹ್ಮ್ ಹ್ಮ್. ಇದೇನಿದು ಗೊಜ್ಜಿಗೆ ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀರಾ?
ಇದು ಕನ್ಸಿಸ್ಟೆನ್ಸಿ ಸ್ವಲ್ಪ ಥಿಕ್ನೆಸ್ ಬರೋದಕ್ಕೆ ಹಾಕೋಣ ಅಂತ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಏನು ಬೇಕು?
ಇದು ಬೌಲ್ ಕೊಡಿ ಒಂಚೂರು. ನೀರು ಬೇಕಾಯ್ತು, ಯಾಕೆಂದರೆ ಅಕ್ಕಿ ಹಿಟ್ಟಿಗೆ ತಣ್ಣೀರಲ್ಲಿ ಕಲಸಿದ್ರೆ ಗಂಟೆಲ್ಲ ಆಗೋದಿಲ್ಲ, ಮಿಕ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ ಅದಕ್ಕೆ.
ನೀರು ಮಾಡಿ ಹಾಕ್ಕೊಂತೀರಾ? ಓಕೆ. ಹ್ಮ್, ಹೌದು ಹೌದು. ಹ್ಮ್ ಹ್ಮ್.
ಇರಲಿ, ಇನ್ನೊಂಚೂರು ಬೇಕಾಗ್ಬೋದು.
ಬೇಕಾಗತ್ತಾ? Okay okay. ಅಕ್ಕಿ ಹಿಟ್ಟು ಬೇರೆ ಏನೋ ಕೆಲವ್ರು ಕಡಲೆ ಹಿಟ್ಟು ಅದು ಇದೆಲ್ಲ ಹಾಕ್ತಾರಲ್ಲ, ಹಾಕ್ಬೋದಾ?
ಕಡಲೆ ಹಿಟ್ಟು ಹಾಕ್ಬೋದು, ಹೊಟ್ಟೆ ಹಿಡಿಯತ್ತೆ ಅಂತ ನಾನು ಅಕ್ಕಿ ಹಿಟ್ಟೇ ಯೂಸ್ ಮಾಡ್ತೀನಿ.
ಹ್ಮ್ ಹ್ಮ್. ಸರಿ ಸರಿ. ಹಾಂ, ಇದಾದರೆ ಪರವಾಗಿಲ್ಲ ಏನು ಅಂತ. ಕಡಲೆ ಹಿಟ್ಟು ಕೆಲವ್ರಿಗೆ.
ಸ್ವಲ್ಪ ಲೈಟಾಗಿರುತ್ತೆ ಅಂತ.
ಹೌದು ಹೌದು.
ಇದು ಸ್ವಲ್ಪ ನೀರಾಗಿ ಮಾಡಿಕೊಂಡ್ರೆ ಚಪಾತಿಗಾಗತ್ತೆ, ಗಟ್ಟಿಯಾಗಿ ಮಾಡಿಕೊಂಡ್ರೆ ಸ್ಯಾಂಡ್ವಿಚ್ಗೆಲ್ಲ ಹಾಕ್ಬೋದು.
ಹ್ಮ್ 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 ಹ್ಮ್. ಓಕೆ.
ಬ್ರೆಡ್ ಮಧ್ಯೆ ಹಾಕ್ಬಿಟ್ಟು ರೋಸ್ಟ್ ಮಾಡಿದ್ರೆ ಮಕ್ಳಿಗೆ ಡಬ್ಬಾಗೆಲ್ಲ ಕಳಿಸ್ಬೋದು, ಆ ಥರ ಆಗತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಒಂಥರ ಮಲ್ಟಿಪರ್ಪಸ್ ಚಟ್ನಿ ಥರ ಅಲ್ವಾ? ಹ್ಮ್ ಹ್ಮ್ ಹ್ಮ್.
ನಮ್ಮನೇಲಿ ಪೊಂಗಲ್ಗೂ ಇಷ್ಟಪಡ್ತಾರೆ, ಬಿಳಿ ಅನ್ನದ ಜೊತೆ ತಿನ್ಬೋದು, ಯಾವುದಕ್ಕನ ಸೂಟ್ ಆಗುತ್ತೆ ಇದು.
ಹಾಂ ಹಾಂ ಹಾಂ. ಓ, ಪೊಂಗಲ್ಗೂ ಇದನ್ನು ಮುಡಿಸ್ಕೋಬೋದಾ?
ಹ್ಞೂ, ಪೊಂಗಲ್ಗೆ ಹೌದು
ಸ್ವಲ್ಪ ಅದು ಮೈಲ್ಡಾಗಿ ಮಾಡಿರ್ತೀವಿ, ಇದೊಂಚೂರು ಸ್ವಲ್ಪ ಸ್ಪೈಸಿ ಆಗತ್ತೆ.
ಹೌದು, ಪೊಂಗಲಲ್ಲಿ ಖಾರ ಕಮ್ಮಿ ಇರುತ್ತಲ್ಲ, ಸೊ ಇದು
ಹ್ಮ್ ಹ್ಮ್. ಖಾರ ಕಡಿಮೆನೆ ಮಾಡ್ತೀರಲ್ಲ. ಹ್ಮ್ ಹ್ಮ್
ಇವಾಗ ನಾನು ಸ್ವಲ್ಪ ನೀರಾಗೆ ಮಾಡ್ತಾಯಿದ್ದೀನಿ, ಯಾಕೆಂದರೆ ನಾನು ಬಿಳಿ ಅನ್ನಕ್ಕೆ ಇಡೋಣ ಅಂತ ತಂದಿದ್ದೀನಿ ಸ್ವಲ್ಪ.
ಹ್ಮ್ ಹ್ಮ್. ಸರಿ ಸರಿ. ಹಾಗಾಗಿ ಸ್ವಲ್ಪ ಸಾಂಬಾರ್ ಥರ ಸ್ವಲ್ಪ ನೀರು ಮಾಡ್ಕೋತೀರಾ?
ಹೌದು ಹೌದು, ಅಷ್ಟು ನೀರು ಇಲ್ದಿದೇನೋ ಒಂದು ಸ್ವಲ್ಪ ಗ್ರೇವಿ ಆ ಥರ ನೀರಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್. ನೀರು ಬೇಕಾ ಇನ್ನು? ಸಾಕಾ?
ಇನ್ನೊಂದು ಚೂರು ಬೇಕಾಗ್ಬೋದು, ಇದು ಕುದ್ದಾಗ ಗೊತ್ತಾಗುತ್ತೆ.
ಹಾಕೊಂಡ್ಬಿಡ್ತೀರಾ? ಹ್ಮ್ ಹ್ಮ್. ಸರಿ.
ಓಕೆ, ಸಾಕು.
ಎಲ್ಲ ಹಾಕಿದ್ದೀರಾ?
ಇನ್ನೇನು ಇದು ಕುದ್ದುಬಿಟ್ರೆ ರೆಡಿ ಆಗಿಬಿಡುತ್ತೆ ಅಷ್ಟೇ.
ಹ್ಮ್ ಹ್ಮ್. ಚೆನ್ನಾಗಿ ಕುದಿಬೇಕಲ್ಲ?
ಹಾಂ, ಗೊಜ್ಜು ಅಂದರೆ ಸ್ವಲ್ಪ ಕುದಿಯೋದ್ರಲ್ಲೇ ರುಚಿ ಬರೋದು.
ಹ್ಮ್. ಕುದಿಬೇಕು. ಪ್ಲಸ್ ನೀವು ಒಂದೆರಡು ದಿನ ಇಡಬೇಕು ಅನ್ನುವಾಗ ಚೆನ್ನಾಗಿ ನೀರೆಲ್ಲ ಆರಿದ್ರೆ ಮತ್ತೆ 2 ದಿನ ನೀಟಾಗಿ ಇರುತ್ತೆ ಅಲ್ವಾ?
ಹೌದು, ಕರೆಕ್ಟ್, ಹೌದು.
ಹ್ಮ್
ಇದು ಬರೀ ಈರುಳ್ಳಿಲಿ ಕೂಡ ಮಾಡ್ತಾರೆ, ಅದು ತುಂಬ ರುಚಿಯಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್. ಇದೇನಾ ಎಲ್ಲ ಹಾಕ್ಬಿಟ್ಟು ಟೊಮೆಟೊ ಹಾಕೋದು ಬೇಡ?
ಇವಾಗ ಟೊಮೆಟೊ, ಹುಣಸೆ ಹಣ್ಣು ಹಾಕ್ಬೇಕು ಅವಾಗ ನಾವು.
ಹೌದಾ?
ಟೊಮೆಟೊ ಬದಲು ಹುಣಸೆ ಹಣ್ಣು ಹಾಕ್ಬೇಕು.
ಹ್ಮ್ ಹ್ಮ್. ಓಕೆ, ಸರಿ. ಆಯ್ತಾ? ಚೆನ್ನಾಗಿ ಕುದೀತಾ ಇದೆ ಅಲ್ವಾ?
ಹಾಂ, ಈಗ ಇದು ರೆಡಿ ಇದೆ.
ಹ್ಮ್ ಹ್ಮ್ ಹ್ಮ್.
ನನಗೆ ಸರ್ವಿಂಗ್ ಪ್ಲೇಟ್ ಕೊಡ್ತೀರಾ?
ಓಕೆ. ಸ್ಪೂನ್ ಬೇಕಾ?
ಸ್ಪೂನ್ ಕೊಡಿ.
ಪುರಿಉಪ್ಪಿಟ್ಟು ದಿಢೀರ್ ಗೊಜ್ಜು ರೆಡಿಯಾಗಿದೆ.
ಓಕೆ
ಟೇಸ್ಟ್ ನೋಡಿಬಿಟ್ಟು ಹೇಳಿ ಹೇಗಿದೆ ಅಂತ.
ಓಕೆ, ಪುರಿಉಪ್ಪಿಟ್ಟು ಆಲ್ರೆಡಿ ತಣ್ಣಗಾಗಿದೆ, ಅದನ್ನು ತಿಂದು ಹೇಳ್ತೀನಿ ಹೇಗಿದೆ ಅಂತ. ತುಂಬ ರುಚಿಯಾಗಿ ಮಾಡಿದ್ದೀರಾ.
ಸ್ವಲ್ಪ ಖಾರ ಮುಂದೆ ಇರಬೇಕಲ್ಲ.
ಇಲ್ಲ, ಅಷ್ಟೊಂದು ಖಾರ ಇಲ್ಲ.
ಹ್ಞೂ ಹ್ಞೂ
ನಾನು ಸಹ ಅಂದ್ಕೊಂಡೆ ಖಾರ ಇದೆಯೇನೋ ಅಂತ, ಇಲ್ಲ.
ನಮ್ಮನೇಲಿ ಸ್ವಲ್ಪ ಖಾರ ತಿಂತೀವಿ.
ಆದರೆ ಇಲ್ಲಿ ನೀವು ಹಾಕಿಲ್ಲ ಖಾರ, ಕರೆಕ್ಟಾಗಿದೆ.
ಹೌದು
ಒಂಥರ ಈಗ ಸಾಫ್ಟ್ ಆಗಿದೆ, ಮಂಡಕ್ಕಿ ಅಂತ ಅನ್ಸೋದೇ ಇಲ್ಲ ಅವನು.
ಹೌದು.
ಒಂಥರ ಅನ್ನದ ಅವಲಕ್ಕಿನೋ ಏನೋ ಅನ್ನಿಸ್ತಾ ಇದೆ.
ಹ್ಞೂ ಹ್ಞೂ
ಚೆನ್ನಾಗಿದೆ, ಒಂಥರ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಬೇರೆ ಒಂದು ಮಂಡಕ್ಕಿ ಉಸ್ಲಿ ಅಂತ ಮಾಡ್ತಾರಲ್ಲ, ಅದಕ್ಕಿಂತ ಸ್ವಲ್ಪ ವಿಭಿನ್ನವಾಗೇ ಮಾಡಿದ್ದೀರಾ, ರುಚಿಯಾಗಿದೆ.
ಹೌದು ಹೌದು
ಸೊ ದಿಢೀರ್ ಗೊಜ್ಜು ಬಿಸಿ ಬಿಸಿನೇ ಇದೆ.
ಹೌದು, ಬಿಸಿ ಇದೆ.
ಇದಂತೂ ತುಂಬ ರುಚಿಯಾಗಿದೆ. ನೀವು ಹೇಳಿದಾಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತ ಅನ್ಸ್ಬೋದು. ಆ ಸಾಂಬಾರು ಪುಡಿದು ಮತ್ತೆ ಮೆಂತೆದು ಎಲ್ಲ ಇದೆಯಲ್ಲ, ಮೇನಾಗಿ ಅದ್ರದ್ದು ಪರಿಮಳ ನನಗೆ ಜಾಸ್ತಿ ಬರ್ತಾ ಇದೆ.
ಹಾಂ, ಹೌದು, ಕರೆಕ್ಟ್.
ಅದು ಒಳ್ಳೆ ರುಚಿ ಕೊಡುತ್ತೆ ಬಾಯಿಗೆ, ತುಂಬ ಟೇಸ್ಟ್ಫುಲ್ ಆಗಿದೆ. ಎಲ್ಲರೂ ಮನೇಲಿ ಮಾಡ್ಕೋಬೋದು. ಎಸ್ಪೆಷಲ್ ನನ್ಗನ್ಸೋದು ಈ ಮೆಂತೆದು ಮತ್ತೆ ಆ ಪುಡಿಯೆಲ್ಲ ಹಾಕಿದ್ರಲ್ಲ, ಅದ್ರದ್ದು ಒಳ್ಳೆ ಘಾಟು ಬರ್ತಾ ಇದೆ.
ಹೌದು, ಗೊಜ್ಜು ಅಂದರೆ ಮೆಂತ್ಯದ ಪುಡಿ ಹಾಕ್ತೀವಿ, ಹಾಕಬೇಕು.
ಮೆಂತೆ ಪುಡಿ ಅದು ಇಂಪಾರ್ಟೆಂಟಾ?
ಹೌದು.
ಇಲ್ಲ, ಇದು ತುಂಬ ರುಚಿಯಾಗಿದೆ.
ಹಾಂ,
ಎಲ್ಲದರದ ಒಂದು ಸಮ್ಮಿಶ್ರಣ ಇದೆ, ತುಂಬ ರುಚಿಯಾಗಿ ಮಾಡಿದ್ದೀರಾ.
thank you.
ನಮ್ಮ ಖಾನಾವಳಿಗೆ ಬಂದು ಎರಡು ಹೊಸ ರುಚಿಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಮಂಡಕ್ಕಿ ಉಪ್ಪಿಟ್ಟು ಮಾಡಲು ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಅರಿಶಿಣ ಪುಡಿ, ಕರಿಬೇವು, ಉಪ್ಪು, ಒಣಕೊಬ್ಬರಿ, ಜೀರಿಗೆ, ಅಚ್ಚ ಖಾರದ ಪುಡಿ, ಹುರಿಗಡಲೆ ಮಸಾಲೆ ಪುಡಿ, ಮಂಡಕ್ಕಿ. ಮಂಡಕ್ಕಿ ಉಪ್ಪಿಟ್ಟು ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿ ಒಂದು ಬಾಣಲಿಗೆ ಎಣ್ಣೆ, ಜೀರಿಗೆ, ಅರಿಶಿನ ಪುಡಿ, ಹಸಿಮೆಣಸಿನಕಾಯಿ, ಕರಿಬೇವು, ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ನೀರಿನಲ್ಲಿ ನೆನೆಸಿದ ಮಂಡಕ್ಕಿ, ಹುರಿಗಡಲೆ ಮಸಾಲೆ, ಒಣಕೊಬ್ಬರಿ ತುರಿ ಹಾಕಿ ಚೆನ್ನಾಗಿ ಕಲಸಿದರೆ ರುಚಿ ರುಚಿಯಾದ ಮಂಡಕ್ಕಿ ಉಪ್ಪಿಟ್ಟು ಸವಿಯಲು ಸಿದ್ಧ. ದಿಢೀರ್ ಗೊಜ್ಜು ಮಾಡಲು ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಟೊಮ್ಯಾಟೊ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಬೆಲ್ಲ, ಮೆಣಸಿನ ಪುಡಿ, ಅರಿಶಿನ ಪುಡಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಅಕ್ಕಿ ಹಿಟ್ಟು, ಹಸಿಮೆಣಸಿನಕಾಯಿ.
ದಿಢೀರ್ ಗೊಜ್ಜು ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿ ಒಂದು ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಜೀರಿಗೆ, ಅರಿಶಿನ ಪುಡಿ, ಹಸಿಮೆಣಸಿನಕಾಯಿ, ಹೆಚ್ಚಿದ ಈರುಳ್ಳಿ, ಟೊಮ್ಯಾಟೊ, ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ ಪುಡಿ, ಮೆಂತ್ಯ ಪುಡಿ, ಕೊತ್ತಂಬರಿ ಸೊಪ್ಪು, ನೀರು ಸೇರಿಸಿ ಕಲಸಿದ ಅಕ್ಕಿ ಹಿಟ್ಟು, ಸ್ವಲ್ಪ ನೀರು ಹಾಕಿ ಕುದಿಸಿದರೆ ರುಚಿ ರುಚಿಯಾದ ದಿಢೀರ್ ಗೊಜ್ಜು ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ರುಚಿಗಳನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.